ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು Mahindra Bolero Pickup ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟಿದೆ?
18 ಅಣ್ಣ, 2018.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಇದು ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನಿಲ್ಲ ಅಣ್ಣ.
ಲೋನ್ ಏನಿಲ್ಲ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.50 ಅಣ್ಣ.
ಒಂದು 50 ಹೊಡಿದೆಯಾ?
ಹಾಂ.
ಇದು ಫೀಚರ್ಸ್ ಏನು, ಇಂಟೀರಿಯರ್ ಏನಾರು ಹಾಕ್ಸಿದ್ರ ಗಾಡಿಗೆ?
ಅಣ್ಣ.
ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ರ?
ಏನು ಸಣ್ಣ ಮೈಕ್ ಐತೆ ಅಣ್ಣ, ಒಂದು ಬಾಕ್ಸ್ ಐತಿ. ಟೇಪು ಅಷ್ಟೇ.
ಅಷ್ಟೇನಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ, ಇನ್ಶೂರೆನ್ಸ್ FC ಎಲ್ಲ?
ಹಾಂ, ರನ್ನಿಂಗ್ ಅದ.
ಓಕೆ ಓಕೆ ಟೈರ್ಗಳು?
ಟೈರು ಇನ್ನ 50-60% ಅದ.
ಯಾವ್ದು, 1.3, 1.7 ಇದೆ ಗಾಡಿ?
1.3.
1.3.
ಹಾಂ.
ಪವರ್ ಸ್ಟೇರಿಂಗ್ ಬರ್ತದ?
ಗಾಡಿ. ಹಾಂ, ಪವರ್ ಸ್ಟೇರಿಂಗ್ ಅಣ್ಣ. ಗಾಡಿ ಯೂಸ್ ಆಗಿಲ್ಲ.
ಹಾಂ.
ಸುಮ್ ಲೋಕಲ್ ಮೇಂಟೈನ್ ಮಾಡಿದ್ದು.
ಬರೀ ಲೋಕಲ್ ಹೊಡಿತಿದ್ದೀರಾ?
ಹಾಂ.
ಓಕೆ ಓಕೆ ಟೈರ್ ಎಷ್ಟು ಪರ್ಸೆಂಟ್ ಇದೆ ಟೈರ್ಗಳು?
ಇದೇ ಒಂದು 50-60% ಅದ.
ಗಾಡಿ ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲಲ್ಲ, ರೀಪೇಂಟ್ ಈ ಥರ?
ಅಣ್ಣ, ಏನು ಇಲ್ಲ ಅಣ್ಣ, ಕಂಪ್ನಿ ಪೇಂಟ್. ಗಾಡಿ ತೊಳೆದ್ ನಿಂದ್ರಿಸಿದ್ರ ಶೋರೂಮ್ ಗಾಡಿ ತಾನ್ ನಿತ್ತಂಗೆ.
ಹಾಂ ಹಾಂ
ಈ ಫೋಟೋದಲ್ಲಿ ಐತಲ್ಲ, ಅದೇ ತರ ಐತಿ ಗಾಡಿ.
ಓಕೆ ಓಕೆ ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇವಾಗ?
ಎಲ್ಲಿ ಒಂದು ಗೀಚ್ ಇಲ್ಲ ಗಾಡಿ. ಬಿಜಾಪುರ ಅಣ್ಣ.
ಬಿಜಾಪುರ.
ಹಾ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾ ಗಾಡಿ?
ಇಲ್ಲೇ ಸಿಟಿಯಲ್ಲಿ ಅಣ್ಣ.
ಸಿಟಿಯಲ್ಲಿ ಇದೆಯಾ?
ಹ್ಮ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
7.5 ಅಣ್ಣ.
7.5, 7.5 ಲಕ್ಷನಾ?
ಹಾ ಅಣ್ಣ.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಹಾಕ್ಬೋದಣ್ಣ, ಇಲ್ಲೇ ಲೋಕಲ್ ಇದ್ರ ಬೇಕಾದ್ರೆ 4-5 ಟನ್ ಹೇರ್ಬೋದು.
ಹೌದಾ, 4 ಟನ್ ಹಾಕ್ತೀರಾ?
ಹಾ, 4-5 ಟನ್ ಹೇರ್ಬೋದು ಅಷ್ಟೇ, ಹಾಕಲ್ಲ. ಆ ಕೆಪಾಸಿಟಿ ಐತಿ ಮನಾರ 6-7 ಟನ್ ಕೆಪಾಸಿಟಿ ಐತಿ.
ಹಾಂ,
ಬಡ್ಡೆ ಟೈರ್ ತಡಿಬೇಕಲ್ಲ.
ಹೌದಾ?
ಮಾಮೂಲಿ 2.5 3, 2 3, 2.5 3.
ಮೂರು ಹಾಕಬೋದು.
ಹಾ, ಮೂರ್ ಹಾಕ್ಬೋದು, ಎರಡ್ ಹಾಕ್ಬೋದು, ದೀಡ್ ಹಾಕ್ಬೋದು.
ಹಾಂ
ಏನ್ ಮಾಲ್ ಇದ್ದಂಗ ರನ್ನಿಂಗ್ ನೋಡ್ಕೊಂಡು.
ಹಾಂ ಹಾಂ ಓಕೆ ಓಕೆ ರೇಟ್ ಎಷ್ಟು ಹೇಳ್ತಾ ಇದು?
ಹ್ಮ್. 7.5 ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಗಾಡಿ ನೋಡ್ಲಿ ಅಣ್ಣ, ಗಾಡಿ ಅವ್ರಿಗೆ ಮನಸ್ಸಿಗೆ ಆಯ್ತಪ್ಪ ಅಂದ್ರೆ ಏನ್ ಹೆಚ್ಚಕ ಮಾಡ್ಕೊಂಡು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಆಯ್ತು, ಸರಿ ಅಣ್ಣ, ಹೆಚ್ಚಕ ಮಾಡು.
Thank you.
ಹಾ.